Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ಹೀರೆಕಾಯಿ ಮತ್ತು ನೋಡಿ ಎಲೆಕೋಸು ಎರಡೂ ಹಾಕಿ ಬಸ್ಸಾರು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ಒಂದು 10 ಜನ ಸಾಂಬಾರನ್ನು ತಿನ್ಬೋದು, ಮುದ್ದೆಗಾಗಲಿ ಅನ್ನಕ್ಕಾಗಲಿ. ಬನ್ನಿ ಮಾಡೋದನ್ನು ನೋಡೋಣ. ಮೊದಲು ನಾವು ಒಂದು ಪಾತ್ರೆನ ಇಟ್ಕೊಂಡು ನೋಡಿ ಈ ಚೆಂಬಲ್ಲಿ ನಾನು 3 ಚೆಂಬು ನೀರನ್ನು ಸೇರಿಸ್ತಾ ಇದ್ದೀನಿ. ನೋಡಿ, ಇಂಥ ಹಳದಿ ಚೆಂಬಲ್ಲಿ 3 ಚೆಂಬು ನೀರಾದರೆ ಒಂದು 10 ಜನ ಸಾಂಬಾರು ತಿನ್ಬೋದು. ಮತ್ತು ಅದರ ಜೊತೆಗೆ ನೋಡಿ ತೊಗರಿಬೇಳೆ ತೊಳೆದಿಟ್ಕೊಂಡಿರುವಂಥದ್ದು ಇಷ್ಟು ಸೇರಿಸ್ತಾ ಇದ್ದೀನಿ. ಮತ್ತು ಹೆಸರು ಕಾಳು ಒಂದಿಷ್ಟು ಸೇರಿಸ್ತಾ ಇದ್ದೀನಿ. ಹೆಸರು ಕಾಳು ಮತ್ತು ತೊಗರಿಬೇಳೆನ ಒಂದು ಮುಕ್ಕಾಲು ಭಾಗ ಬೇಯೋ ತನಕ ನಾವು ಬೇಯಿಸ್ಕೊಳ್ಳೋಣ. ಅಷ್ಟರಲ್ಲಿ ನಾವು ತರಕಾರಿ ಕಟ್ ಮಾಡಿಕೊಂಡು ಪ್ರಿಪೇರ್ ಮಾಡ್ಕೊಳ್ಳೋಣ, ನೀಟಾಗಿ ತೊಳೆದು. ಮೊದಲು ನಾವು ಹೀರೆಕಾಯಿಗೆ ನೋಡಿ ಮೇಲ್ಗಡೆ ಇರುವಂತಹ ತುಂಬನ್ನು ತೆಗೆದು ಬಿಡಬೇಕು. ನೋಡಿ, ಎರಡಕ್ಕೂ ತೆಗೆದುಬಿಟ್ಟಿದ್ದೀನಿ. ಈ ರೀತಿ ತೆಗೆದಾದಮೇಲೆ ಕಟ್ ಮಾಡ್ಕೋಬೇಕಾಗತ್ತೆ ಹೀರೆಕಾಯಿ. ನೋಡಿ, ಇದರ ಸಹಾಯದಿಂದ ನಾನು ಹೀರೆಕಾಯಿ ತುಂಬನ್ನು ತೆಗೆದಿದ್ದು. ನೋಡಿ, ಹೀರೆಕಾಯಿ ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ನೋಡಿ, ಅರ್ಧ kg ಹೀರೆಕಾಯಿ ತೆಗೆದುಕೊಂಡಿದ್ದೆ. ಹೀರೆಕಾಯಿನಲ್ಲಿ ಒಳಗಡೆನೆ ನೋಡಿ ಈ ರೀತಿ ಆಗಿಬಿಟ್ಟಿದೆ, ಕೊಳೆತೋಗ್ಬಿಟ್ಟಿದೆ. ಒಂದು ಕಾಲು ಭಾಗ ಹೊರಟೋಯ್ತು ಹೀರೆಕಾಯಿ. ಎಲೆಕೋಸನ್ನು ನಾನು ಈಗ ಕಟ್ ಮಾಡ್ತಾಯಿದ್ದೀನಿ. ಮೇಲ್ಗಡೆ ಇರುವಂತಹ ನೋಡಿ ಒಂದೊಂದು ಎಲೆ ತೆಗೆದುಬಿಟ್ಟಿದ್ದೀನಿ. ಯಾಕಂದರೆ ಔಷಧಿಗಳು ಅಂಥವು ಏನಾದರೂ ಹೊಡೆದಿದ್ರೆ ಮೇಲ್ಗಡೆ ಸಿಪ್ಪೆ ಮೇಲೆ ಇರುತ್ತೆ, ಹೋಗ್ಬಿಡುತ್ತೆ. ಅದರಿಂದಾಗಿ ಇದನ್ನು ತೆಗೆದು ಇದನ್ನು ಕಟ್ ಮಾಡಿ ಮತ್ತೆ ತೊಳೆದು ನೀಟಾಗಿ ಹಾಕ್ತೀನಿ. ನೋಡಿ ಫ್ರೆಂಡ್ಸ್, ಎಲೆಕೋಸು ಈ ರೀತಿ ಕಟ್ ಮಾಡಿ ತೊಳೆದು ನೀಟಾಗಿ ಒಂದು 3 ಸಲ ತೊಳಿಬೇಕು ಫ್ರೆಂಡ್ಸ್. ಯಾಕಂತಂದರೆ ಔಷಧಿಗಳು ಜಾಸ್ತಿ ಹೊಡೆಯೋದು. ಹೀರೆಕಾಯಿಗೂ ಅಷ್ಟೇ, ಬರೀ ತರಕಾರಿ ಯಾವುದೇ ತರಕಾರಿ ಆಗಲಿ ನೀಟಾಗಿ ಒಂದು 3 ಸಲ ತೊಳೀರಿ ಫ್ರೆಂಡ್ಸ್. ಯಾಕಂದರೆ ತುಂಬಾ ವಿಷ ಜಾಸ್ತಿ ಅಂತೆ ಈಗಿರುವಂತಹ ಔಷಧಿಗಳು. ಅದರಿಂದಾಗಿ ನೀಟಾಗಿ ತೊಳಿಬೇಕಾಗತ್ತೆ ತರಕಾರಿ. ಬೇಳೆಕಾಳು ಬೆಂದಿದೆಯಾ ಇಲ್ವಾ ಅಂತ ನೋಡೋಣ. ನೋಡಿ, ಮುಕ್ಕಾಲು ಭಾಗ ಬೆಂದಿದೆ. ಈ ಟೈಮ್ನಲ್ಲಿ ನಾವು ತರಕಾರಿ ಹಾಕಬೇಕು. ಈಗ ಮೊದಲು ಹೀರೆಕಾಯಿನ ಸೇರಿಸ್ತಾ ಇದ್ದೀನಿ, ಮತ್ತು ಎಲೆಕೋಸು ಕೂಡ ಸೇರಿಸ್ತಾ ಇದ್ದೀನಿ. ಎರಡು ಕೂಡ ಒಂದು 5 ನಿಮಿಷ ಬೆಂದರೆ ಸಾಕು. 5 ನಿಮಿಷ ಮಾತ್ರ ಬೇಯಲಿ, ನಂತರ ಉಪ್ಪು ಹಾಕೋಣ.
ಅಷ್ಟರಲ್ಲಿ ನಾವು ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಳ್ಳೋಣ. ಪಲ್ಯಕ್ಕೂ ಮತ್ತು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲನೂ ಕೂಡ ಕಾಯಿ ತುರಿ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಪಲ್ಯಕ್ಕೆ ಮತ್ತು ಸಾಂಬಾರಿಗೆ. 5 ನಿಮಿಷದ ನಂತರ ನಾವು ಕಲ್ಲುಪ್ಪನ್ನು ಸೇರಿಸೋಣ. ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ಮತ್ತು 2 ಟೊಮೆಟೊನ ಸೇರಿಸ್ತಾ ಇದ್ದೀನಿ. ಒಂದು 5 ನಿಮಿಷ ಬೆಂದರೆ ಸಾಕು. ಟೊಮೆಟೊ ದಬ್ಬೆ ಒಡೆದ್ರೆ ಸಾಕು, ತೆಗೆದುಬಿಡಬೇಕು. ತುಂಬಾ ಸೀದೋಗಬಾರ್ದು. ನೋಡಿ ಟೊಮೆಟೊ ಹೇಗೆ ಹೊಡೆದಿದೆ ಅಂತ, ಆ ರೀತಿ ಹೊಡೆದ್ರೆ ಸಾಕು. ಆಗ ತೆಗೆದುಬಿಡಬೇಕು ನಾವು. ನೋಡಿ, ಹುಣಸೆಹಣ್ಣು ನಾನು ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಈಗ 2 ಟೊಮೆಟೊನು ಅದೇ ಪಾತ್ರೆಗೆ ತೆಗಿತೀನಿ. ಅದು ಕೂಡ ಒಡೆದಿದೆ ನೋಡಿ. ಯಾಕಂದರೆ ಅಲ್ಲೇ ಸೀದೋಗ್ಬಿಟ್ರೆ ಪಲ್ಯ ಎಲ್ಲ ಒಂದು ರೀತಿ ಹುಳಿ ಹುಳಿಯಾಗಿರುತ್ತೆ, ಚೆನ್ನಾಗಿರೋದಿಲ್ಲ. ಈ ನೀರನ್ನು ನಾವು ಸ್ವಲ್ಪ ತಗೊಬೇಕು, ಯಾಕಂದರೆ ಬೇಗನೆ ಸಾಂಬಾರು ಮಾಡ್ಬೋದು. ಹಾರಿರುತ್ತೆ ಬೇಗ. ಪಾತ್ರೆಯಲ್ಲಿರುವ ನೀರು ಅಂತಂದರೆ ತುಂಬಾ ಜಾಸ್ತಿ ಇರುತ್ತೆ, ಅದರಿಂದಾಗಿ ಬೇಗನೆ ಹಾರಲ್ಲ ನೀರು. ಅದರಿಂದಾಗಿ ಸ್ವಲ್ಪ ನೀರನ್ನು ತೆಗೆದುಕೊಂಡ್ಬಿಟ್ರೆ ನಾವು ಮಸಾಲೆ ರುಬ್ಕೊಳ್ಳೋಕ್ಕೆ ಈಸಿ ಆಗುತ್ತೆ, ಹುಣಸೆಹಣ್ಣು ನೆನೆಯುತ್ತೆ. ಈಗ ನಾನು ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ, ಬೆಂದಿದೆ ಎಲ್ಲ. ಈಗ ಪಾತ್ರೆಯಲ್ಲಿರುವಂತಹ ಎಲ್ಲನೂ ಕೂಡ ತೆಗೆದು ನೀರೊಂದು ಕಡೆ ಪಾತ್ರೆಗೆ, ತರಕಾರಿ ಬೇಳೆಕಾಳು ಒಂದು ಕಡೆ ಮಾಡೋಣ. ಈಗ ನಾವು ಮಸಾಲೆಗೆ ಪ್ರಿಪೇರ್ ಮಾಡ್ಕೊಳ್ಳೋಣ. ನೋಡಿ, ಒಂದು ಬಾಣಲೆ ಇಟ್ಕೊಂಡು 1 ಸ್ಪೂನ್ ಆಯಿಲನ್ನು ಸೇರಿಸ್ತಾ ಇದ್ದೀನಿ. ನೋಡಿ, ಅದಕ್ಕೆ ಈರುಳ್ಳಿ, 1 ಗಡ್ಡೆ ಈರುಳ್ಳಿ, 10 ಮೆಣಸು, ಕಾಳು ಮೆಣಸು, ಮತ್ತು 1 ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಕಾಯಿ, 1 ಬೆಳ್ಳುಳ್ಳಿ, ಇಷ್ಟನ್ನು ನಾನು ಫ್ರೈ ಮಾಡ್ತಾಯಿದ್ದೀನಿ. ಇದರ ಜೊತೆಗೆ ಕರಿಬೇವಿನ ಸೊಪ್ಪನ್ನು ನಾನು ಸ್ವಲ್ಪ ಆ್ಯಡ್ ಮಾಡ್ತಾಯಿದ್ದೀನಿ. ಇಷ್ಟನ್ನು ನಾವು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಫ್ರೈ ಆಗಿ ಇನ್ನೇನು ಇಳಿಸ್ತೀವಿ ಅಂದಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಇದನ್ನು ಕೂಡ ಸುಮ್ಮನೆ ಆ ರೀತಿ ಫ್ರೈ ಮಾಡಿಕೊಂಡ್ರೆ ಸಾಕು, ತುಂಬ ಫ್ರೈ ಆಗೋಂಗಿಲ್ಲ ಕೊತ್ತಂಬರಿ ಸೊಪ್ಪು. ಈ ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಫ್ರೈ ಮಾಡಿಕೊಂಡಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ಕೂಡ ನಾವು ಮಿಕ್ಸಿ ಜಾರ್ಗೆ ತೆಗೆದುಕೊಂಡ್ಬಿಡೋಣ. ಈ ಇಂಗ್ರೀಡಿಯೆಂಟ್ಸ್ ಎಲ್ಲ ಸ್ವಲ್ಪ ಹಾರಬೇಕು, ಅದರಿಂದಾಗಿ ಟೊಮೆಟೊ ಕೂಡ ಹಾರಬೇಕು, ನೀರು ಒಂದು ಸ್ವಲ್ಪ ಹಾರಬೇಕು ಪಲ್ಯ. ಈಗ ಇವೆಲ್ಲ ಹಾರೋಷ್ಟರಲ್ಲಿ ನಾವು ಪಲ್ಯಕ್ಕೆ ರೆಡಿ ಮಾಡ್ಕೊಂಬಿಡೋಣ ಪಲ್ಯ, ಯಾಕಂದರೆ ಬೇಗನೆ ನಮಗೆ ಟೈಮ್ ಸೇವ್ ಆಗುತ್ತೆ. ಈಗ ಅದೇ ಬಾಣಲಿನ ಇಟ್ಕೊಂಡು ನಾವು ಒಂದು 4 ಸ್ಪೂನಷ್ಟು ಆಯಿಲನ್ನು ಸೇರಿಸೋಣ.
ಸಾಕಷ್ಟು ಆಯಿಲ್ ಜೊತೆಗೆ ಸ್ವಲ್ಪ ಸಾಸಿವೆನ ಸೇರಿಸ್ತಾ ಇದ್ದೀನಿ. ಅದರ ಜೊತೆಗೆ ನೋಡಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ ಈರುಳ್ಳಿ, ತುಂಬ ಸಣ್ಣ ಸಣ್ಣದಾಗಿ, ತುಂಬಾ ಟೇಸ್ಟ್ ಇರುತ್ತೆ ಸಣ್ಣದಾಗಿ ಕಟ್ ಮಾಡಿಕೊಂಡ್ರೆ. ಆ ಈರುಳ್ಳಿ 2 ಈರುಳ್ಳಿನ ಸೇರಿಸ್ತಾ ಇದ್ದೀನಿ. ಅದರ ಜೊತೆಗೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ನಾನು ಸೇರಿಸ್ತಾ ಇದ್ದೀನಿ. ಇಷ್ಟನ್ನು ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಉಪ್ಪನ್ನು ಸೇರಿಸ್ತಾ ಇದ್ದೀನಿ, ಪುಡಿ ಉಪ್ಪು. ಈರುಳ್ಳಿ ಸಪ್ಪೆ ಇರುತ್ತೆ, ಅದರಿಂದಾಗಿ ಸ್ವಲ್ಪ ಈರುಳ್ಳಿಗಾಗುವಷ್ಟು ಉಪ್ಪನ್ನು ಸೇರಿಸೋಣ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ 4 ಬೆಳ್ಳುಳ್ಳಿ ಪೀಸನ್ನು ನಾನು ಜಜ್ಜಿಟ್ಕೊಂಡಿದ್ದೆ, ಅದನ್ನು ಸೇರಿಸ್ತಾ ಇದ್ದೀನಿ. 4-5 ಆದರೆ ಸಾಕು, ಏನು ಜಾಸ್ತಿ ಏನು ಬೇಕಾಗಿಲ್ಲ. ಫ್ಲವರ್ ಚೆನ್ನಾಗಿರುತ್ತೆ ಅಂತ ಹಾಕಬೇಕಾಗತ್ತೆ. ಒಂದು 3 ಒಣಮೆಣಸಿನ್ಕಾಯನ್ನು ತುಂಡು ಮಾಡಿ ಹಾಕ್ತಾಯಿದ್ದೀನಿ. ನೋಡಿ, ಈ ರೀತಿ ಈರುಳ್ಳಿ ಚೆನ್ನಾಗಿ ಬೇಯಬೇಕು. ಈರುಳ್ಳಿ ಚೆನ್ನಾಗಿ ಬೆಂದಷ್ಟು ಪಲ್ಯ ಒಳ್ಳೆ ಘಮನೂ ಬರುತ್ತೆ, ಒಳ್ಳೆ ಟೇಸ್ಟಾಗೂ ಇರುತ್ತೆ ಫ್ರೆಂಡ್ಸ್. ಚೆನ್ನಾಗಿ ಈ ರೀತಿ ಬಾಡಬೇಕು. ಈಗ ನಾನು ತರಕಾರಿ ಕಾಳು, ಬೇಳೆಕಾಳು 2 ಸೇರಿಸ್ತಾ ಇದ್ದೀನಿ. ಎರಡನ್ನು ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಇದರ ಜೊತೆಗೇ ನಾನು ಕಾಯಿ ತುರಿ ಕೂಡ ಸೇರಿಸ್ಬಿಡ್ತಾ ಇದ್ದೀನಿ. ಎರಡೂ ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ತ್ಯಾವ ಹೀರ್ಕೊಳ್ಳೋ ತನಕ ತಳದಲ್ಲಿ ನಾವು ಒಂದೆರಡು ನಿಮಿಷ ಫ್ರೈ ಮಾಡ್ಕೋಬೇಕು. ಇನ್ನೇನು 2 ನಿಮಿಷ ಆಯಿತು, ತ್ಯಾವಾಂಶ ಎಲ್ಲ ಹೀರ್ಕೊಂಬಿಟ್ಟಿದೆ. ಆಗ ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಒಂದೇ ಒಂದು ನಿಮಿಷ ನಾನು ಹಾಗೆ ಕ್ಲೀನಾಗಿ ಕಲಿಸ್ತೀನಿ. ಪಲ್ಯ ರೆಡಿ ಆಯಿತು. ಈಗ ನಾವು ಸಾಂಬಾರಿಗೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಈಗ ಈ ಇಂಗ್ರೀಡಿಯೆಂಟ್ಸನ್ನು ತರಿತರಿಯಾಗಿ ರುಬ್ಕೊಳ್ಳೋಣ. ಇದರ ಜೊತೆಗೆ ಖಾರದ ಪುಡಿ 1.75 ಸ್ಪೂನಷ್ಟು ಸೇರಿಸ್ತಾ ಇದ್ದೀನಿ. 1.75 ಸ್ಪೂನ್ ಆದರೆ ಸಾಕು. ಮಿಕ್ಸ್ ಮಸಾಲೆ ಪುಡಿ 1 ಸ್ಪೂನು. ನಿಮ್ಮ ಮನೆಯಲ್ಲಿರುವಂಥ ಯಾವುದೇ ಮಿಕ್ಸ್ ಮಸಾಲೆ ಪುಡಿ ಇದ್ದರೂ ಕೂಡ ಉಪಯೋಗಿಸ್ಕೋಬೋದು. ಬೇಯಿಸ್ಕೊಂಡಂತಹ 2 ಟೊಮೆಟೊ ಮತ್ತು ನಾವು ನೋಡಿ ಕಾಳನ್ನು ಸ್ವಲ್ಪ ತೆಗೆದಿಟ್ಕೊಂಡಿರಬೇಕು. ಈ ಬಟ್ಲಲ್ಲಿ ಮುಕ್ಕಾಲು ಭಾಗ ತೆಗೆದಿಟ್ಕೊಂಡಿದ್ದೆ. ಈಗ ಇದನ್ನು ನಾವು ನೀರನ್ನು ಹಾಕ್ಕೊಂಡು ನೋಡಿ ಬೌಲ್ಗೆ ತೆಗೆದಿಟ್ಕೊಂಡಿದ್ನಲ್ಲ ಆ ನೀರನ್ನು ಸೇರಿಸ್ತಾ ಇದ್ದೀನಿ. ಆರಿದೆ ನೀರು. ಈಗ ಇದನ್ನು ನಾವು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈಗ ನಾನು ಹುಣಸೆಹಣ್ಣನ್ನು ಚೆನ್ನಾಗಿ ಕಿವುಚ್ಕೊಂಡು ರಸ ತೆಗೆದುಕೊಂಡ್ಬಿಡ್ತೀನಿ.
ಈಗ ನಾವು ಅದೇ ಪಾತ್ರೆನ ಇಟ್ಕೊಂಡು ಒಂದು 3 ಸ್ಪೂನಷ್ಟು ಆಯಿಲನ್ನು ಸೇರಿಸ್ಕೊಳ್ಳೋಣ. ಸಾಕಷ್ಟಾದರೆ ಆಯಿಲು. ಅದರ ಜೊತೆಗೆ ಸಾಸಿವೆ ಒಂದು ಸ್ವಲ್ಪ, ಈರುಳ್ಳಿ ಒಂದು ಸ್ವಲ್ಪ, ಕರಿಬೇವಿನ ಸೊಪ್ಪು ಒಂದು ಸ್ವಲ್ಪ, ಇವಿಷ್ಟೂ ಕೂಡ ಫ್ರೈ ಆಗಲಿ. ನೋಡಿ, ಎಲ್ಲ ಫ್ರೈ ಆಗಿದೆ. ಈಗ ನಾವು ಮಿಕ್ಸ್ ಮಾಡ್ಕೊಂಡಂಥ ಮಸಾಲೆನ ಸೇರಿಸೋಣ. ಇದರ ಜೊತೆಗೆ ಹುಣಸೆ ಹುಳಿ ನಾವು ಸೇರಿಸೋಣ. ಈಗ ನಾವು ನೀರನ್ನು ಎಷ್ಟು ಬೇಕೋ ಅಷ್ಟು ಸೇರಿಸ್ಕೋಬೇಕು. ತುಂಬಾ ತೆಳ್ಳಗಿದ್ದರೆ ಚೆನ್ನಾಗಿರೋದಿಲ್ಲ, ಸ್ವಲ್ಪ ಗಟ್ಟಿಯಾಗಿ ಇದ್ರೇ ಚೆಂದ ಸಾಂಬಾರು ಟೇಸ್ಟಾಗಿರುತ್ತೆ. ತುಂಬ ತೆಳ್ಳಗಿದ್ದರೆ ಟೇಸ್ಟ್ ಹೋಗ್ಬಿಡುತ್ತೆ. ಈ ರೀತಿ ಇಷ್ಟೊಂದು ಗಟ್ಟಿ ಇರಬೇಕು ಸಾಂಬಾರು. ಇದು ಕುದಿಯೋ ಅಷ್ಟರಲ್ಲಿ ಇನ್ನೂ ಒಂದು ಸ್ವಲ್ಪ ಗಟ್ಟಿ ಬರುತ್ತೆ. ಸಾಕು, ಇಷ್ಟು ನೀರು ಕುದಿಬೇಕು. ಒಂದು 5 ನಿಮಿಷ ಕುದಿದ್ರೆ ಚೆನ್ನಾಗಿರುತ್ತೆ ಸಾಂಬಾರು. ಇಷ್ಟು ನೀರನ್ನು ನಾನು ವಾಪಸ್ ತೆಗಿತಾ ಇದ್ದೀನಿ 3 ಚಂಬಲ್ಲಿ ನೀರಲ್ಲಿ. ನೋಡಿ ಫ್ರೆಂಡ್ಸ್, 5 ನಿಮಿಷ ಆಯಿತು ಕುದಿಸಿತ್ತು. ತುಂಬ ಚೆನ್ನಾಗಿದೆ ಸಾಂಬಾರು. ಈಗ ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಹೀರೆಕಾಯಿ ಎಲೆಕೋಸು ಬಸ್ಸಾರು ರೆಡಿ ಆಯಿತು ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬಾ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ಹಳ್ಳಿ ಕಡೆ ಏನು ಸಿಕ್ಕಿದ್ರೂ ಅದೆಲ್ಲ ಹಾಕಿ, ತರಕಾರಿ ಇಂಥದ್ದೇ ಒಂದೇ ರೀತಿ ಇರಬೇಕು ಅಂತ ಇಲ್ಲ ಫ್ರೆಂಡ್ಸ್. ರೈತರೆಲ್ಲ ಹೀಗೆ ಮಾಡೋದು. ನಮ್ಮಮ್ಮ ಕೂಡ ಇದೇ ರೀತಿ ಮಾಡ್ತಾರೆ. ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂದರೆ ಬಸ್ಸಾರು ಏನೇ ಸಿಕ್ಕಿದರೂ ಎಲ್ಲ ಹಾಕಿ ಬಸ್ಸಾರು ಮಾಡಿಬಿಡ್ತಾರೆ. ಪ್ಲೀಸ್ ನಮ್ಮ ಚಾನಲನ್ನು ಯಾರು ಹೊಸದಾಗಿ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ friends. Thank you, thank you very much. ತುಂಬಾ ಚೆನ್ನಾಗಿರುತ್ತೆ, ಈ ರೀತಿ ಮಾಡ್ಕೊಂಡು ತಿಂದು ನೋಡಿ. ಸೂಪರಾದ ಸಾಂಬಾರು, ಟೇಸ್ಟಿ ಸಾಂಬಾರು. Thank you.